ಸಾಕ್ಷಾತ್ ಪರಬ್ರಹ್ಮ ತಸ್ಮೈ Shri ಗುರವೇ ನಮಃ. ಕೊಡ್ಲಿಪೇಟೆ GMP ಗೊಬ್ರು, GMP ಗೊಬ್ರು, Ushadevi teacher ಬೇಕು Nali Kali ಮಕ್ಕಳಿಗಾಗಿ. ನಲಿಕಲಿಗೊಬ್ಬ, ನಲಿಕಲಿಗೊಬ್ಬ ನಿಮ್ಮಂತ teacher ಬೇಕು Nali Kali ಮಕ್ಕಳ ಬಾಳದಾರಿಗೆ. We miss all the smile, we miss all the silence, we miss all the courage, we miss you. We miss all the smile, we miss all the silence, we miss all the courage, we miss you. ಅಮ್ಮ ಅನ್ನೋದೊದಲು ಕಲಿತ ಮಾತೃಭಾಷೆಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ, slate ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ, ಗುರುವೇ ದೇವರೆನ್ನುವ ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋದು ಈ ಕೈ, ನಮ್ಮನ್ನು ಕಾಯೋ ಯೋಧರೇ great. We miss all the silence, we miss all the smile, we miss all the courage.
We miss you.
ನೀವು ಕಲಿಸಿದ ಪಾಠವನ್ನು ಮರೆಯಲಾರೆವು, ನೀವು ತಂದ ಶಿಸ್ತನ್ನು ಪಾಲಿಸುವೆವು, ನಿಮ್ಮ ನಗು ಹೀಗಿರಲೆಂದು ಆಶಿಸುವೆವು, ನಿಮಗೆ ಒಳಿತಾಗಲೆಂದು ಹಾರೈಸುವೆವು. We miss all the fun, we miss all the joy, we miss all the way. We miss all the smile, we miss all the silence, we miss all the encourage. ಕೊಡ್ಲಿಪೇಟೆಗೊಬ್ಬ, ಕೊಡ್ಲಿಪೇಟೆಗೊಬ್ಬ GMP ಸ್ಕೂಲಿಗೆ Ushadevi teacher ಬೇಕೇ ಬೇಕು. Nali Kali ಮಕ್ಕಳಿಗಾಗಿ ಅವರು ತ್ಯಾಗ ಮಾಡಿರೋ ಈ ರೀತಿ ನಮ್ಮೆಲ್ಲರಿಗೋಸ್ಕರ ಮತ್ತೊಮ್ಮೆ ನಮ್ಮ ಶಾಲೆಗೆ ಅವರು ಬೇಕೇ ಬೇಕು, ನಮಗೆ ಬೇಕೇ ಬೇಕು. We miss all the smile, we miss all the silence, we miss all the talent. We miss you, ma'am.